ಎಡೆ ಬರುವ.
ಪ್ರಥಮ ಶರತ್, ದ್ವಿತೀಯ ನಿಶಾಂತ್. Ready, 1, 2, 3.
ನಮ್ಮ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ, ಹಿರಿಯರಿಗೆ ಎಲ್ಲರಿಗೂ ಸಪ್ತಸ್ವರ ಕಲಾ ತಂಡ ಮತ್ತು ಶ್ರೀ ಶಾರದೋತ್ಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಎಲ್ಲರಿಗೂ ಈಗ ಒಂದು ಪ್ರಮಾಣ ಪತ್ರ ಭಾಗವಹಿಸೋದಕ್ಕೆ ಕೊಡುವಂಥ ಕಾರ್ಯಕ್ರಮ ಇದೆ. ಈ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಎಲ್ಲರೂ ಹೋಗಬೇಕಾಗಿ ವಿನಂತಿ.
ಯಕ್ಷಿತ್, ಯಕ್ಷಿತ್ ಹೊಸಗಣತ್ ಅವು ಪ್ರಮಾಣ. ಯಕ್ಷಿತ್, ಧೃತಿ, ಶ್ರೀವಸ್ತ, ಶ್ರೀವಸ್ತ ಇಜ್ಜದ.
ಹಾಂ, ಪರ್ನೆ ಅಧ್ಯಕ್ಷರೇ, ಪರ್ನೆ
ವರ್ಷಿತ್, ವರ್ಷಿತ್ ಇಜ್ಜ.
ರಾಜಕೀಯ.
ವಂಶಿತ್,
ಒಂದು ಸಪ್ತಸ್ವರ ಕಲಾತಂಡ Konaje
ವಂಶಿತ್, ದಿಪ್ರಾಂಶು,
ಮೂಲ ಆಮಂತ್ರಣ ಬಿಡುಗಡೆ. ಏದ
ತನ್ವಿಕಾ,
ತನ್ವಿಕಾ,
ನವರಾತ್ರಿದ
ತನ್ವಿಕಾ, ಧನ್ವಿತಾ, ಧನ್ವಿತಾ ಇದ್ದರಲ್ಲ ಈಗ ಇಲ್ಲ, ಧನ್ವಿತಾ,
ಒಂದು ಬರಬರ ಧರ್ಮಸ್ಥಳ, ಧರ್ಮಸ್ಥಳ
ದಿಶಾನ್,
ಯಾರು ಧರ್ಮಸ್ಥಳ ಹೋಗ್ತೀವಿ
ಅಕ್ಷಜ್, ಅಕ್ಷಜ್,
ಅಕ್ಷಜ್,
ಪೇಮೆಂಟ್
ಅದ್ವಿತ್, ಬಿಸಿ,
ಅದ್ವಿತ್,
ನಾನೆಕ್ಕ ಪಂಪ
ಮನ್ವಿತ್,
ದಾದಾಗೆ
ಪ್ರಜ್ವಲ್, ಸಾಯಿಶ್ರೀ, ಚಾರ್ವಿ,
ಹಂಸಿಕಾ,
ಹಂಸಿಕಾ,
ಇರಲ್ಲ ರೀ ಪ್ರಸನ್ನ ಇರಲ್ಲ ಅದೇ.
ಹಂಸಿಕಾ,
ಹಂಸಿಕಾ,
ಮೋಕ್ಷಿತಾ,
ಮೋಕ್ಷಿತ,
ಚೈತನ್ಯ,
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 ಸಾತ್ವಿಕ, ಸಾತ್ವಿಕ,
ಸಾತ್ವಿಕ,
ಆರುಷಿ,
ಕಾಡದ ಸ್ಪೋರ್ಟ್ಸ್ ಫೋಟೋ ಎಡ್ಡೆ ಪಾಡ್ಡೆ.
ಆರುಷಿ,
ಆರಾಧ್ಯ,
ಆರಾಧ್ಯ,
ಧನ್ವಿಕಾ,
ಧನ್ವಿಕಾ, ಧನ್ವಿತಾ,
ಆದ್ಯ,
ಆದ್ಯ,
ಅರ್ಪಿತಾ,
ಅರ್ಪಿತಾ,
ಅನ್ವಿತಾ,
ಅನ್ವಿತಾ,
ರಾಹುಲ್,
ರಾಹುಲ್, ಸಾನ್ವಿ, ವಿನಂತಿ, ಅನ್ವಿತ್. ಅಲ್ಲ, ಯಾರು ಬಾಕಿ? ಹಾಕಿಲ್ಲ. ಸಿಂಚನ, ನಾಲ್ಕೈದು ಜನರ ಹೆಸರು ಹಾಕು. ನನ್ನ ವಂಶಿ ಬರ್ತದೆ ಫಸ್ಟ್. ಎಲ್ಲ ನಾಡ್ದು ಬರಬೇಕು.
ಉಂಟು ಉಂಟುಲ್ಲ ಸರ್.
ಸಂಗೀತ ಸ್ಪರ್ಧೆಯಲ್ಲಿ ಅಂಗನವಾಡಿ ವಿಭಾಗದಲ್ಲಿ ದ್ವಿತೀಯ, ದಿಯಾ, LKG UKG ವಿಭಾಗದಲ್ಲಿ.
ಬಾಯ್ ಉಂಟ್ಲೆ ಬರ್ಲಿಲ್ಲ ಬರ್ಬೇಡಿ.
ದಿನ ಶ್ರೀ ಶಾರದೋತ್ಸವದ ಬಗ್ಗೆ ನಮ್ಮ ಸೇರೋನಲ್ಲ. ಸಾರ್ವಜನಿಕ ಶ್ರೀ ಶಾರದೋತ್ಸವ 21ನೇ ವರ್ಷದ ಶ್ರೀ ಶಾರದೋತ್ಸವ ಕಾರ್ಯಕ್ರಮ ನಡ್ತೊಂದು ಪೂರ್ವಭಾವಿ ಸಭೆ ಅದು ಮೊನ್ನೆ ನಮ್ಮ ಸೇರೊಂದ ಮಸ್ತ್ ಮಲ್ಲ ಸಂಖ್ಯೆ ನಮ್ಮ ಇತ್ತದು. ಆ ಕಾರ್ಯಕ್ರಮದ ರೂಪುರೇಖೆ ಮಂತೊಂಡ ಮಂತೊಂದು ಪಡೆದು ಇನ್ನೀತ ರಡ್ನೇ ಸಭೆಗೆ ಸೇರಿದ. ಈ ಸಭೆಟ್ ಗೌರವ ಸಲಹೆಗಾರ ನೆಂಚಿನ ನಮ್ಮ ಹಿರಿಯರ ಅಂಚಿನ ನಮ್ಮ ಮಾರ್ಗದರ್ಶಕರ ನೆಂಚಿನ ರವೀಂದ್ರ ರೈತರು ಉಲ್ಲೇರು. ಅವರಿಗೆ ನಮ್ಮ ಜಂಟಿ ಸಂಸ್ಥೆದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾದ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಬರಡಿತ್ತೇನೆ. ಅಕ್ಕೆಲ್ಲ ಒಂದು ಅನಿವಾರ್ಯ ಕಾರಣ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪೋತಿನದ ಬಣ್ಣಗ ಚೂರು ತಡಾಪುಣ ಬಂತು. ಅರ್ನ ಪೂರ್ಣ ಒಪ್ಪಿಗೆಡು ಇನ್ನಿತಂಜಿ ಸಭೆ ನಡತೊಂದಿಲ್ಲ, ಮುಂದುವರಿಸೋದಿಲ್ಲ. ಪಂಡ ನಂಗೆ ಸಮಯದ ಅಭಾವ ಮಸ್ತ್ ಕಮ್ಮಿ ಇತ್ತು ನಡೆದ ಇನ್ನಿತ ಈ ಒಂದು ಕಾರ್ಯಕ್ರಮ ನಮ್ಮ ಮುಂದುವರಿಸೋದು ಕೋಡೆ ಆದ ಬರ್ತದೆ. ಅಂಚಾದ ಪುನಗ ಅರೆಲ್ಲ ಈ ಒಂದು ಸಂದರ್ಭ ಮನವರಿಕೆ ಮಂತದ್ದು ಮೂಲು ಪ್ರಧಾನ ಕಾರ್ಯದರ್ಶಿ ಅದು ನಮ್ಮ ಸರಿ ಸರಿ ಸರಿ. ನಮ್ಮ ಪ್ರವೀಣಣ್ಣೆ ಒಳ್ಳೆಯರು ಅರೆಗಿಲ ಜಂಟಿ ಸಂಸ್ಥೆದ ಪರವಾದ ತುಂಬ ಹೃದಯದ ಸ್ವಾಗತ ಬಯಸಿಲ್ಲ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆದ ಪ್ರಧಾನ ಅಧ್ಯಕ್ಷರಾದ ರಿತೇಶ್ ಅರೆಗ್ಲ ಸಂಸ್ಥೆದ ಪರವಾದ ಸ್ವಾಗತವನ್ನು ಕೊರೊಂದು ಕಾರ್ಯಕ್ರಮದ ಸುರುಕು ದೇವರನ ಸುಗಿಪುದೊಟ್ಟಿಗೆ ಕಾರ್ಯಕ್ರಮ ಆರಂಭ ಮಂತೊನ್ಗ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಪುದೆ ಮಗೆ ವಿನಾಯಕ, ವಿದ್ಯಾ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾ ಸಿದ್ಧಿ ಪೋದೆ ಮಗೆ ವಿನಾಯಕ, ಭಜನಾ ಸಿದ್ಧಿ ಪೋದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ನನ್ನ ಕಾರ್ಯಕ್ರಮ ಎಂಚೆಂಚ ಮಾತ ಆವಡು ಪನ್ಪುನ ದೃಷ್ಟಿಡ್ ಒಂಜಾತ ಪಾತೆರ್ದು ನಮ್ಮ ಐನು ಕಾರ್ಯಕ್ರಮದ ಯಶಸ್ವಿದತ್ತ ಓದಿತ್ತ. ಅದಕ್ಕೆ ಮಲ್ಲ ಪೆಜ್ಜ ಬಂಡ ಆಮಂತ್ರಣ ಪತ್ರಿಕೆ ನೇಕ್ ಬೋಡಾಪಿನಂಚಿನ ಪೂರ ವ್ಯವಸ್ಥೆಗಳನ್ನು ನಮ್ಮ ಆಮಂತ್ರಣ ಪತ್ರಿಕೆ ಆವಡುಂದಾಂಡ ಐಕ್ ಐತ ದುಂಬು ಮಸ್ತ್ ನಂಗೆ ಬೇಲೆಲುಂಡು. ಆ ಬೇಲೆలను ಪೂರ ಈ ಒಂಜಿ ಕೇವಲ ಒಂಜಿ 2 ವಾರದ ಗ್ಯಾಪ್ ನಮ್ಮ ಮಂತಂಡ ಅಂಚ ಅದು ಪುನಗ ನಂಗೆ ನನ್ನ ಮಸ್ತ್ ಸಮಯಲು ಇಜ್ಜಿ. ಆ ಸಮಯದ ಉಳಿದೆಗೋಸ್ಕರ ಒಂತೆ ನಮ್ಮ ಈ ವರ್ಷದ ಪೂರ ಬಾರಿ ಮುಟ್ಟ ಮುಟ್ಟಡೆ ಒಂದೊಂದು ಬತ್ತಲ ಕಾಂಡು ಐಟ್ ಸುರುಕಾದು ನಂಗೆ ಧ್ವಜಾರೋಹಣ ಕಾರ್ಯಕ್ರಮ ಕಾಂಡೆ ಗಣಹೋಮ ಹಾಯಿ ಬೊಕ್ಕ ಧ್ವಜಾರೋಹಣ ಕಾರ್ಯಕ್ರಮ ಐಕ್ ನಾಗವೇಣಿ ಶೆಟ್ಟಿ ಹಸುಗೋಳಿ ಮೇಲಿನ ಪಾತೆರ್ನಾಗ ಬಾರಿ ಪ್ರೀತಿದಾರು ಒತ್ತೊಂದರು ಬರ್ಪೇರಾರು. ಐದು ಬೊಕ್ಕ ಬಯ್ಯಡು ಏಪದಲಕ ನಮ್ಮ ಸೋಮವಾರದಾನಿ ಬಯ್ಯಾಗ 29 ತಾರೀಕು ದಾನಿ ಸೋಮವಾರದಾನಿ ಬಯ್ಯಾಗ 4:40 ಸರಿಯಾದ ಶ್ರೀ ಶಾರದನ ಪ್ರತಿಷ್ಠೆ ಹಾಕೊಂಡು ಪ್ರತಿಷ್ಠೆ ಈ ಸರ್ತಿದ ಶಾರದಾ ಮೂರ್ತಿಯನ್ನು ನಮ್ಮ ಮುತ್ತು ಎನ್ ಶೆಟ್ಟಿ ತುಂಗಲಬೆಟ್ಟು ಮೇಕಲ್ನ ಇಲ್ಲದಕ್ಕಲು ಒಟ್ಟಿಗೆ ಎತ್ತದು ನೆರವೇರಿಸೋದು ಬರ್ತಾರೆ. ಬೊಕ್ಕ ಅಪ್ಪೆಗೆ ಜಲ್ಲಿ ಮುಡಿಪುನಂಚಿನ ಕಾರ್ಯಕ್ರಮ ನಮ್ಮ ಗಾಯತ್ರಕ್ಕ ಮನ್ಪೆ ಬಂತಾರೆ ಈ ವರ್ಷ ಎಲ್ಲ. ಅಂಚಾದ ಆ ಒಂಜಿ ಸೇವೆ ಆರ್ನ ಲೆಕ್ಕಡು ಉಂಡು. ಬೊಕ್ಕ ಅವೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೊಂದು ನೃತ್ಯಾರಾಧನಾ ಪನ್ಪುನಂಜಿ ವಿಶೇಷವಾದ ಕಾರ್ಯಕ್ರಮ ಐಕ್ ಜೋಡಣೆ ಮಂತೊಂದ ಬಯ್ಯಾಡು 6 ಗಂಟೆಗೆ ಬೊಕ್ಕ ಶಾರದಾ ಪ್ರತಿಷ್ಠೆ ಆಯ್ತು ಬೊಕ್ಕ ಐದು ಬೊಕ್ಕ 7 ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡಪೇರುಂಟು. ಪ್ರತಿ ವರ್ಷ ಎಲ್ಲ 7 ಗಂಟೆಗೆ ನಮ್ಮ ಮಂತೊಂದಿಲ್ಲ. ಈ ವರ್ಷ ಎಲ್ಲ ಅವೇ ಸಮಯ ನಿಗದಿ ಪಡಿಸದ. ಐಟ್ ಅಧ್ಯಕ್ಷರಾದ ಕಿರಣ್ ಕುಮಾರ್ ಕೋಡಿಕಲ್ ಮೇರೆ ಬರ್ಪೇರು. ಬೊಕ್ಕ ದೀಪ ಪ್ರಜ್ವಲನೆಗೆ ಡಾಕ್ಟರ್ ಬಾಲಕೃಷ್ಣ CH ಇವರು ಬರ್ಪೇರು. ಬೊಕ್ಕ ಒಂಜಿ ಅತಿಥಿಗಳಾದ ಒಂಜಿ ಆತು ಜನ ಪಾತೆರ್ನಾಗ ಜನ ಸುಮಾರು ಜನ ಪಾತೆರ್ದ ಐಟ್ ಒಂದು ಜನ ಕೈ ಬಿಡಿಯರು ಲಾಸ್ಟಿಗೆ ಪಿರಾವಂತ ಜನ ಸೇರ್ಸ ಒಂದು ಲಾಸ್ಟಿಗೆ ಕೊಡೆ ಮುರನ್ನ ಮುಟ್ಟಲ ಒಂಜಿ ಅಧ್ಯಕ್ಷರ ನಾಡಿನಂಚಿನ ಸಭೆಗೆ ಬೋಡಾಪಿನ ಕೃಷ್ಣಕ್ಕೆ ನಾಡಿನಂಚಿನ ಪ್ರಕ್ರಿಯೆ ಇತ್ತ ಅಂಚ ಕಾಕಜಿಲ ನಂಗೆ ಒಂಚೂರು ವಿಳಂಬ ಒಂದು ಬರ್ತದೆ. ಆಯ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಬರ್ಪೇರು, ಕಿಶೋರ್ ಕುಮಾರ್ ಬೊಟ್ಟ್ಯಾಡಿ ಗುಟ್ಟದಾರ ಬರ್ಪೇರು, ಸಂಜೀವ ಪೂಜಾರಿ ಬೊಲ್ಲಾಯಿ, ಬೊಕ್ಕ ಪುರಂದರ ಆರ್ಯಾಪು, ಬೊಕ್ಕ ನಿಶಾಂತ್ ಪೂಜಾರಿ, ಹರಿಪ್ರಸಾದ್ ಶೆಟ್ಟಿ ಪಾದೆ, ಚಂದ್ರಶೇಖರ್ ಕಲ್ಲಾಪು, ಬೊಕ್ಕ ಆದಿತ್ಯ ಪೂಜಾರಿ ಬೋಳಿಯಾರು, ಮಂಜುನಾಥ್ ಮಾನೈ, ಜಗದೀಶ್ ಬಲಾಯ್, ಬೊಕ್ಕ ಯಶು ಪಕ್ಕಳ. ಈತ ಜನ ನಮ್ಮ ಒಂಜಿ ವೇದಿಕೆಡ್ ಉಪ್ಪುಲಕ ನಮ್ಮ ಒಂಜಿ ವ್ಯವಸ್ಥೆ ಮಂತೊಂದ. ಬೊಕ್ಕ ಈ ವರ್ಷದ ಗ್ರಾಮ ಗೌರವನು ಮರಣಿ ಸಭೆಟ್ ನಿರ್ಣಯ ಆಯ್ಲಕನೆ ಮುತ್ತು ಎನ್ ಶೆಟ್ಟಿಗೆ ಮೇರೆಗೆ ಈ ವರ್ಷದ ಗ್ರಾಮ ಗೌರವವನ್ನು ಕೊರ್ಪುನಂಚಿನ ಒಂದು ಯೋಚನೆ ಮಂತೊಂದ. ಆ ನಿಟ್ಟಿಡು ಆರ್ನ ಪುದರ್ ಪಾರ್ದಂದು ಅವತ್ತು ಅವತ್ತಂದೆ ವಿವಿಧ ಕ್ಷೇತ್ರಡ್ ಹೆಚ್ಚ ಸಾಧನೆ ಮಂತಿನಂಚಿನಕ್ಲಿಗೆ ಒಂಜಿ ಡಾಕ್ಟರೇಟ್ ಪದವಿ ತಿಕ್ಕನಕುಲ್ಲೇರು ಅಕ್ಲೆನ ಈ ಒಂಜಿ ಸಂದರ್ಭಡ್ ಗೌರವ ಮನ್ಪೆರೆ ಉಲ್ಲ ನಮ್ಮ ಅಕ್ಲೆನ ಪುದರ್ ಮಾತ್ರ ಪಾಡ್ದಿಜಿ ಎಲ್ಲ ಒಂಜಿ ರಡ್ಡು ಮೂಜಿ ಜನನು ಲೆತ್ತದು ಸಾಧಕರಿಗೆ ಸನ್ಮಾನ ಮನ್ಪುನಂಚಿನ ಒಂಜಿ ಕಾರ್ಯಕ್ರಮ ಮನ್ಪುವ. ಅವೇ ದಿನ ರಾತ್ರಿ ಯಕ್ಷಗಾನ ಉಂಟು ಕಾರ್ಯಕ್ರಮ ಆಯ್ನ ಬೊಕ್ಕ ಸುದರ್ಶನ ವಿಜಯ ಬೊಕ್ಕ ಮಣಿಪುರದ ಮಾಣಿಕ್ಯ, ಮಣಿಪುರ ಮಾಣಿಕ್ಯ ಪನ್ಪುನ ಯಕ್ಷಗಾನ ನಮ್ಮ ಮುಲ್ತ ಸ್ಥಳೀಯ ಪ್ರತಿಭೆಲೆಡ್ದು ಯಕ್ಷಗಾನ ಕಾರ್ಯಕ್ರಮ ನಡಪರುಂಡು. ಐದು ಬೊಕ್ಕ ಮನದಾನಿ ಕಾಂಡೆ ಶಾರದಾ ಮಾತೆ ಕಾಂಡೆ 8 ಗಂಟೆಗೆ ಪೂಜೆ, 8 ಗಂಟೆಗೆ ಪೂಜೆ, 8:30 ಗಂಟೆಗೆ ಭಜನಾ ಸಂಕೀರ್ತನ ಕಾರ್ಯಕ್ರಮ ನಡಪರುಂಡು. ಶ್ರೀಮತಿ ಮೋಹಿನಿ ಉಮೇಶ್ ಗಟ್ಟಿ ಕೋಟಿ ಪದವು ಮೆರಡಲ ಎಂಕ್ಲು ಮುಖತವಾದ ಪಾತೆರ್ದನಗಾರು ಬಹಳ ಭಾರಿ ಪ್ರೀತಿಡು ಒತ್ತೊಂದಿರು. ಅಂಚ ಪುನಗ ಆರ್ಲ ಆ ಒಂದು ಕಾರ್ಯಕ್ರಮ ಬರ್ತದೆ. ಐದಕ್ಕ ಕಾಂಡೆ ಹಿಡ್ದು 8:30 ಗಂಟೆ ಹಿಡ್ದು ಮಧ್ಯಾಹ್ನ ಮುಟ್ಟ ಅಕ್ಷರಾಭ್ಯಾಸ ಕಾರ್ಯಕ್ರಮ ಉಂಟು. 2 ವರ್ಷದ ಒಳ ಹಿಡ್ದು 6 ವರ್ಷದ ಜೋಕುಲು ಮುಟ್ಟೆಗೆ ಪ್ರತಿ ವರ್ಷ ನಡತಲಕನೆ ಈ ವರ್ಷ ಎಲ್ಲ ಅಕ್ಷರಾಭ್ಯಾಸ ಕಾರ್ಯಕ್ರಮ ಉಂಟು. ಅಕ್ಷರಾಭ್ಯಾಸ ಮನ್ಪೊಲಿ ನಮ್ಮ ಶಾರದಾ ಎದುರು. ಬೊಕ್ಕ ಮಧ್ಯಾಹ್ನ ಮಹಾಪೂಜೆ ಅನ್ನ ಸಂತರ್ಪಣೆ ಉಂಟು. ಮಧ್ಯಾಹ್ನ ಬೊಕ್ಕ ನೃತ್ಯ ಸಂಭ್ರಮ ಪನ್ಪಿನಂಚಿನ ಭಾರಿ ವಿಶೇಷವಾದ ಒಂಜಿ ಕಾರ್ಯಕ್ರಮ ನಡಪೆರುಂಡು. ನಮ್ಮ ಪ್ರತಿ ವರ್ಷಲ ಜೋಕುಲು ಮೂಲೆ ಅಭ್ಯಾಸ ಮಂತದ್ದು ನಿರಂತರವಾದ ಮೂಲ ಅಭ್ಯಾಸ ಮಂತದ್ದು ಅಕ್ಲೆಗೊಂಜಿ ವೇದಿಕೆ ಕೊಡುವ ದೃಷ್ಟಿಡ್ ನೃತ್ಯ ಸಂಭ್ರಮ ನಮ್ಮ ರೇಷ್ಮಾ ನಿರ್ಮಲ್ ಭಟ್ ಮೇರ್ನ ಮುಖಾಂತರ ಆ ಒಂಜಿ ಕಾರ್ಯಕ್ರಮ ನಡಪೆರುಂಡು. ಅದಕ್ಕ ಅಸೈಗೋಲ್ದಕ್ಲ ಒಂಜಿ ಟೀಮ್ ಹಿಡಿದು ಈ ವರ್ಷ ವಿಶೇಷವಾದ ಭಕ್ತಿ ಗಾಯನ ಪನ್ಪಿನಂಚಿನ ಒಂಜಿ ಕಾರ್ಯಕ್ರಮ ಐದಕ್ಕೆ ನಡಪೆರುಂಡು. ಐದು ಬೊಕ್ಕ ದ್ವಂದ್ವ ವೀಣಾವಾದನ ಕಾರ್ಯಕ್ರಮ ನಡಪೆರುಂಡು. ಐದು ಬೊಕ್ಕ ಬಯ್ಯಾನಗ ಚೆಂಡ ಪ್ರದರ್ಶನ ಉಂಡು. 5:30 ಗಂಟೆ ಅನಗ ಚೆಂಡ ಪ್ರದರ್ಶನ ಉಂಡು. ಬಯ್ಯಾಡು 6:30 ಗಂಟೆಗೆ ಪ್ರತಿ ವರ್ಷದ ಲಕನೆ ಅಪ್ಪನ ಭವ್ಯವಾಯಿನ ಶೋಭಾಯಾತ್ರೆದ ಕಡೇತ ಪೂಜೆ ನಡತದೆ. ಬೊಕ್ಕ ಶೋಭಾಯಾತ್ರೆ ನಡಪೆರುಂಡು. ಶೋಭಾಯಾತ್ರೆ ಇಡ್ಲ ಚೆಂಡೆ ವಾದನ ಉಂಡು. ಬೊಕ್ಕ ಭಜನಾ ಟೀಮುಲು ರಡ್ಡು ಮೂಜಿ ಬರ್ಪುಂಡು. ಅಂಚ ಆ ಕಾರ್ಯಕ್ರಮಲ ಐತೊಟ್ಟಿಗೆ ಜೋಡಣೆ ಆಪುಂಡು. ಅವತ್ತಂದೆ ಆ ನಮ್ಮ ಒಂದು ಕಾರ್ಯಕ್ರಮದ ಪೊರ್ಲುಗೋಸ್ಕರ ಸುಮಾರು ಜನ ಜಾಹೀರಾತು ಕೊರ್ದು ಸಹಕಾರ ಮಂತಿದ್ದೇರು. ಅವೆಲ್ಲ ನೆಟ್ ಆಮಂತ್ರಣ ಪತ್ರಿಕೆ ಉಲ್ಲೇಖ ಮಂತದ. ಅವೇ ಅತ್ತಂದೆ ನಮ್ಮ ನನದ ಯೋಜನೆಗಳು ನಮ್ಮ ಇಂಚ ಮನ್ಪೊಡು, ನಮ್ಮ ಏರಿಕೆ ಪನೊಡು ಸಾಧಾರಣ ಪನ್ಪುನಕ್ಲೆ ಪೂರ ಹೇಳಿಕೆ ಕೊರ್ದು ಆತಂದು ಪಂಡ ದಾಯ ಪಂಡ ಎಲ್ಲಂಜಿಗೆ ಬೋಡಾಪುನಂಚಿನ ಆ ವ್ಯವಸ್ಥೆಲೆಗ್ ಚೆಂಡದಕ್ಲಾದಪ್ಪು ಅತ್ತಂಡ ವಾದ್ಯದಕ್ಲಾದಪ್ಪು ಬೇತೆ ಅಡುಗೆ ಮನ್ಪುನ ತಯಾರಕರಿಗಾದಪ್ಪು ಅಂಚೆನೆ ಚಪ್ಪರದ ಸಾಮಿಯಾನದ ಪೂರ ಸೌಂಡ್ ಸಿಸ್ಟಮ್ದ ಪೂರ ವ್ಯವಸ್ಥೆಲೆಗ್ ಇತ್ತನೆ ಪೂರ್ವಭಾವಿ ಅದು ಪಾತೆರ್ದು ಬರ್ತಾ ನನ್ನ ಸರಿಯಾದ ಆಯ್ತಾ ವ್ಯವಸ್ಥಿತವಾದ ವ್ಯವಸ್ಥೆ ಮನ್ಪುನ ಬೊಕ್ಕ ಇನ್ನಿಟ್ಟು ಬೊಕ್ಕ ಆಮಂತ್ರಣ ಪತ್ರಿಕೆ ಕೊರ್ದು ಏನು ಕನ್ಫರ್ಮ್ ಅಂತ ಮನ್ಪೆರಂಡು. ಅಂಚಾದ್ ಉಪ್ಪುನಗ ಈತ್ ಪೂರ ಬೆಳವಣಿಗೆಗಳು ಒಂಜಿ ರಡ್ಡ್ ವಾರದೊಳಗಡೆ ನಮ್ಮ ಈ ಶಾರದೋತ್ಸವ ಸಮಿತಿ ಲೆಕ್ಕ ನಡತಂಡು. ನಿಕಲ್ನ ಪೂರ ಸಹಾಯ ಸಹಕಾರ ಇತ್ತನಕ್ಕೆ ನಮ್ಮ ಉದರ ಪನ್ಪುಜ ಸುಮಾರು ಜನ ಏರ್ ಗೆಸ್ಟ್ ಬೋರ್ಡು ಏರ್ ಗೆಸ್ಟ್ ಬೋರ್ಡು ಬಂಡದು ಎಂಕ್ಲೆಗ್ ಸಹಕಾರ ಮಂದುತ್ತೇರು. ಎಂಕೆಲ್ಲ ಕಷ್ಟ ತೂದಾನಗಲ ಅಕ್ಕೆಲ್ಲ ಬರ್ತದೆ ನಮ್ಮೊಟ್ಟಿಗೆ ಸಹಾಯ ಸಹಕಾರ ತಂದು ಅಕ್ಕೆಲ್ಲ ಇಟ್ಟು ಪಾಲ್ದೆ ತಂದೇರು. ಅಕ್ಲೆಗೆಲ್ಲ ಅಪ್ಪ ಶಾರದಾ ಮಾತೆ ಎಡ್ಡೆ ಮನ್ಪೊಡು ಪನ್ನೊಂದು ಎಲ್ಲಿಯ ಒಂಜಿ ನಮ್ಮ ರಡ್ಡು ವಾರ ನಡತಿನಂಚಿನ ಸ್ಥೂಲ ಚಿತ್ರಣ ನಿಕ್ಲೆನ ದುಂಬುದಿಯೆ. ನನ್ನ ಈ ಒಂಜಿ ಆಮಂತ್ರಣ ಪತ್ರಿಕೆನ ಬಿಡುಗಡೆ ಮನ್ಪುನಂಚಿನ ಕಾರ್ಯಕ್ರಮ ಉಂಟು. ನಮ್ಮ ಕಾರ್ಯಕ್ರಮ ಆದ್ ಬೊಕ್ಕ ನಮ್ಮ ಮಾತೆಲ್ಲ ಸವಿಸ್ತಾರ ಆದ್ ಪಾತೆರ. ನಮ್ಮ ಇನಿತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮದ ನಂಗೆ ಮಾತೆರೆಗಳ ಗೊತ್ತಿತ್ತಲ್ಲ ಕಣೆ ಪರಿಚಯ ಇತ್ತಿನಾರೆ ಮೂಡು ಒಂಜಿ ಕಾರ್ಯಕ್ರಮ ನಮ್ಮ ಜವಾಬ್ದಾರಿ ಇದ್ದಿತ್ತು ಪುಗೆಲು ಪುಗೆಲು ಕೊರ್ದು ನಮ್ಮೊಟ್ಟಿಗೆ ಇತ್ತದು ಬೆರಿತಾಂಗುಂತದ್ದು ಲಾಸ್ಟ್ ಮುಟ್ಟಲ್ಲ ಒಲ್ತು ಶುರುವಾತನ ಈ ಸಭೆ ಒಲ್ತು ಪ್ರಾರಂಭ ಆತನ ಅಲ್ಪಾರ್ದು ಜಲಸ್ತಂಭನ ಮುಟ್ಟ ನಮ್ಮೊಟ್ಟಿಗೆನೆ ಇರ್ತದೆ, ನಮ್ಮೊಟ್ಟಿಗೆ ಸಹಾಯ ಸಹಕಾರ ಅಂತನಾರೆ ನಮ್ಮ ಪ್ರೀತದ ಅಣ್ಣೆ ಜಿತೇಂದ್ರ ಅಣ್ಣೆ ತಲಪಾಡಿ ಗೊತ್ತಿದ್ದಾರೆ. ಆರು ಮೂಡು ಪಲ್ಲ ಪಂತೇರಾರು ಯಾನ್ ಏಪಲ ನಿಕ್ಲೆ ನನ್ನ ಬುಡ್ದು ಬಾಡ ಬುಡ್ಪುಜಿ ಅಂತ ಪಂಡ ಆರ್ನ ಮನಸ್ಸು ಅಲ್ಪ ಮುಲ್ಪ ಬತ್ತದ ಭಾಗವಹಿಸಿನಾಗ ಆರ್ನ ಮನಸ್ಸು ಆ ರೀತಿ ಬದಲಾವಣೆ ಆದ್ ಪೋತುಂಡು. ದಯಪಂಡ ಏತೋ ಸಭೆ ಸಮಾರಂಭಗಳಿಗೆ ಆರು ಪೋದುಪ್ಪೇರು ಆಂಡ ಮುಲ್ತ ವ್ಯವಸ್ಥೆ ರೀತಿ ಬೇತೇನೆ ಅವರಿಗೆ ಮಸ್ತ್ ಮನವರಿಕೆ ಅದು ಮಸ್ತ್ ಪಂಡ ಮಸ್ತ್ ಖುಷಿ ಆದ್ ಕೆಲವೊಂಜಿ ವಿಚಾರನ ವಿಷಯಗಳನ್ನು ಮಾತ ಎಂಕ್ಲ ಆರು ಪ್ರಸ್ತಾಪ ಮಾಡ್ತಿತ್ತಾರೆ ಪಾತೆರ್ದಿತ್ತೇರು. ಅಂಚ ಪುನಗ ಈತ ಒಂಜಿ ಕಾರ್ಯಕ್ರಮಕ್ಕೆ ದಾದನ ಕಾಕತಲೆನ ಗೊತ್ತಿದ್ದಾರೆ. ಆಮಂತ್ರಣ ಪತ್ರ ಬಿಡುಗಡೆಗೆ ನಮ್ಮ ಅಧ್ಯಕ್ಷರ ಪಾತ್ರ ಖಂಡಿತ ಬರ್ಪೆ ಪಂಡದು ಬತ್ತದೇರು ಯಾರು ಇಸಂದೇರು ಆ ಜವಾಬ್ದಾರಿನ ಮತ್ತು ಅವ್ರನ್ನ ನೇತೃತ್ವದ ಆ ಒಂದು ಕಾರ್ಯಕ್ರಮ ನಡಪರುಂಡು. ಅರೆಗೆ ನಮ್ಮ ಜಂಟಿ ಸಂಸ್ಥೆದ ಪರವಾದ ಉಡಲ್ದಿನ
ಕಲಾತಂಡ ರಿಜಿಸ್ಟರ್ಡ್ Konaje ಬೊಕ್ಕ ಸಪ್ತಸ್ವರ ಸಾರ್ವಜನಿಕ ಶ್ರೀ ಶಾರದೋತ್ಸವ ಸೇವಾ ಶಾರದೋತ್ಸವ ಸಮಿತಿ ಬೊಕ್ಕ ಸೇವಾ ಟ್ರಸ್ಟ್ ನೆತ್ತ ಆಶ್ರಯಡು 21ನೇ ವರ್ಷದ ಈ ಒಂಜಿ ಶಾರದೋತ್ಸವದ ಕಾರ್ಯಕ್ರಮ ನಡಪೆರೆ ಉಂಡು. ಇನಿ ಐನ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ತೇವೆ. ನಮ್ಮ ಕರಿಸತ್ತಿದ ಶಾರದೋತ್ಸವ ಸಮಿತಿದ ಅಧ್ಯಕ್ಷರು ಬೊಕ್ಕ ಸಾಮಾಜಿಕ ಧಾರ್ಮಿಕ ವಾಯಿನ ಮಾತ ಕಾರ್ಯಕ್ರಮ ನೇತೃತ್ವ ವಹಿಸೊಂದು ಈ ಸಾಮಾಜಿಕ ವಾಯಿನಂಜಿನ ಸೇವಾ ಕಾರ್ಯನು ಮಲ್ತೊಂದು ಬರೊಂದು ಉಪ್ಪುನಂಜಿನ ನಮ್ಮಾರೆ ಆಯಿನಂಜಿನ ತಲಪಾಡಿಗುತ್ತು ಜಿತೇಂದ್ರ ಶೆಟ್ರು ಆರ್ನ ಹಸ್ತಡು ಈ ಒಂಜಿ ಆಮಂತ್ರಣ ಪತ್ರಿಕೆನೆ ಬಿಡುಗಡೆ ಮಲ್ತೆರು. ಅಂಚಾದೆ ಆ ಒಂಜಿ ಕಾರ್ಯಕ್ರಮ ನಿರ್ವಿಘ್ನವಾದ ನಡಪಣೆಗೆ ಆ ರೀತಿ ಒಂಜಿ ಸಂಶಯ ಲಜ್ಜಿ. ಐತ ಒಟ್ಟಿಗೆ ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷರೇ ಅಂಚನೆ ಮಾತ ಪದಾಧಿಕಾರಿನಕ್ಲಿ ಸಾರ್ವಜನಿಕ ಶಾರದೋತ್ಸವ ಸಮಿತಿದ ಮಾತಾ ಪದಾಧಿಕಾರಿಗಳು ಮಾತ ನಮ್ಮ ಸೇರೊಂದು ಮೂಲ ಈ ಕಾರ್ಯಕ್ರಮನು ಬಾರಿ ಪೊರ್ಲುಡು ಮಲ್ತೊಂದುಲ್ಲ. ನಮ್ಮ ಈ ಶಾರದೋತ್ಸವ ಅಂದು ಬಂಡ, ಸಾರ್ವಜನಿಕ ಶಾರದೋತ್ಸವ ಅಂದು ಬಂಡ ಅವು ಕರಿಸ ಇರುವ ವರ್ಷದಿಂಚಿ ಭಾರಿ ಪೊರ್ಲುಡು ನಡತೊಂದು ಬತ್ತಿನಂಚಿನ ಒಂಜಿ ಕಾರ್ಯಕ್ರಮ. ನಮ್ಮ ಆ ಶಾರದೆನ ಒಂಜಿ ಪೂಜಾ ಕಾರ್ಯಕ್ರಮನು ಭಾರಿ ಶ್ರದ್ಧಾ ಭಕ್ತಿ ನಾವು ಮಲ್ತೊಂದು ಬರ್ತದ. ಈ ಊರ್ದಕ್ಲು ಮಾತ್ರ ಅತ್ತೆ ಪರ ಊರ್ದಕ್ಲು ನೆಟ್ಟೊತ್ತಿಗೆ ಸೇರೊಂದು ಈ ಒಂಜಿ ರಡ್ಡು ದಿನದ ಕಾರ್ಯಕ್ರಮ ಭಾರಿ ಪೊರ್ಲುಡು ಎಲ್ಲಂಜಿ ನಡಪೆರೆ ಉಂಡು. 29 ತಾರೀಕಿಗೆ ಪ್ರತಿಷ್ಠಾಪನೆ ಆದ 30ನೇ ತಾರೀಕು ಜಲಸ್ತಂಭನಾಪನ ಮುಟ್ಟ ಭಾರಿ ಪೊರ್ಲುಡು ಒಂದು ನಡಪೆರೆಂಡು. ಈ ಸಾರ್ವಜನಿಕ ಶಾರದೋತ್ಸವ ಈ ಒಂಜಿ ಕಾರ್ಯಕ್ರಮ ಪ್ರತಿಷ್ಠೆದ ಬೊಕ್ಕ ನಮ್ಮ ಜಗದೀಶ್ ಐತಾಲ್ರನ ಒಂಜಿ ನೇತೃತ್ವಡು ಧಾರ್ಮಿಕ ಕಾರ್ಯಕ್ರಮಗಳು ನಡಪೆರಂಡು. ಐತೊಟ್ಟಿಗೆ ಪರ ಊರ್ದ ಊರ್ದಕ್ಲು ಮಾತ ಸೇರೊಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಮುಲ್ಪ ಮಲ್ಪೆರು. ಐತ ಒಟ್ಟಿಗೆ ಅನ್ನದಾನ ಮುಲ್ಪ ನಡಪೆರೆ ಉಂಡು. ಇಂಚಿತ್ತಿ ಕಾರ್ಯಕ್ರಮ ರಡ್ಡು ದಿನಟು ಅವು ನಡತೊಂದು ಈ ಊರ್ದ ಜನಕ್ಲೆಗ್ ಒಂಜಿ ಉತ್ಸಾಹ ಉಲ್ಲಾಸ ಇನ್ನೊಂಜಿ ಸಂತೋಷ ಕೊರ್ಪುನಂಚಿನ ಒಂಜಿ ಕಾರ್ಯಭಾಗ. ಐತ ಒಟ್ಟಿಗೆ ಒಂಜಿ ಒಂಜಾತಿ ಸಾಧಕರನ್ನೇ ಮೂಲು ಸನ್ಮಾನ ಮನ್ಪುನ ಗೌರವ ಮನ್ಪುನ ಕಾರ್ಯಕ್ರಮ ನಡಪೆರುಂಡು. ಈ ಸತಿ ಮುತ್ತು ಸಾಮಾಜಿಕವಾಯಿನ ಧಾರ್ಮಿಕವಾಯಿನ ಮಾತ ನೆಟ್ ಕಾರ್ಯಕ್ರಮಗಳ ನೇತೃತ್ವ ಒಂಜಿ ಭಾಗವಹಿಸುವಂಚಿನ ಒಂಜಿ ಪೊಂಜೋವು ಮಾತ್ರ ತಂದೆ ಒಂಜಿ ದೈವ ಭಕ್ತಿ ಇತ್ತನಾರಿ, ಸೇವಾ ಮನೋಭಾವನೆ ಇತ್ತನಂಚಿನ ಒಂಜಿ ಪೊಂಜೋವು ಮಾತ ಒಂಜಿ ಎಡ್ಡೆ ಕೃಷಿಕೆರ್ಲಾರು ನಮ್ಮ ನಂಗೆ ಒಂಜಿ ಮಾರ್ಗದರ್ಶಕರು ಮುತ್ತು ಎನ್ ಶೆಟ್ಟಿ ಮೇರೆನೆ ನಮ್ಮ ಗ್ರಾಮ ಗೌರವ ಕೊರ್ದು ಮೂಲು ಗೌರವಿಸುವಂಚಿನ ಕಾರ್ಯಭಾಗಲ ಈ ಎಲ್ಲಂಜಿ ನಡಪೆರೆ ಉಂಡು. ನೇನ ಒಂಜಿ ಇತಿಹಾಸ ನಮ್ಮ ಅಧ್ಯಯನ ಮಲ್ತಂಡ ಕರಿಸತ್ತಿ ಇರುವ ವರ್ಷದಿಂಚಿ ಬೇತೆ ಬೇತೆ ಜನಕ್ಕಳು ನೆತ್ತ ಒಂದು ನೇತೃತ್ವವನ್ನು ವಹಿಸೊಂದು ನೇನು ಭಾರೀ ಪೊರ್ಲುಡು ನಡಪದೇರಿ. ಕಳೆದ ಕರಿಸತ್ತಿ ಎಂಗ್ಲ ತಲಪಾಡಿ ಗೊತ್ತು ಜಿತೇಂದ್ರ ಶೆಟ್ಟರ್ನ ಒಂಜಿ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡೆದಿತ್ತು. ಈ ವರ್ಷಲ ಅಂದೇ ರೀತಿ ಬಾರಿ ಪೊರ್ಲುಡು ನಡಪೆರೆ ಉಂಡು. ಈ ಕಾರ್ಯಕ್ರಮವು ಊರ್ದ ಜನಕುಲಾಯನ ನಿಕ್ಲು ಮಾತ ಈಗ ಪೊರ್ಲುದ ಸಹಕಾರನು ಕೊರಡು. ಶುದ್ಧ ಶಾರದನ ಆ ಮಹೋತ್ಸವ ಭಾರಿ ಒಂಜಿ ಪೊರ್ಲುಡು ನಂಬಿಕೆಡು ಶ್ರದ್ಧಾ ಭಕ್ತಿಡು ಶಿಸ್ತುಡು ಏರೆಗಳ ಆ ರೀತಿದ ಒಂಜಿ ತೊಂದರೆ ಆವಂದೆ ಈ ಊರಿಗೂ ಒಂಜಿ ಎಡ್ಡೆ ಪುದರೆ ಬರ್ಪುಲೆಕ್ಕ ಆ ಒಂಜಿ ಕಾರ್ಯಕ್ರಮ ದುಂಬು ಎಂಚ ನಡತನ ಅಂಚನೆ ಈ ವರ್ಷಲ ನಡಪೋಡು ಪನ್ಪಿನ ಪಾತೆರದ ಒಟ್ಟಿಗೆ ನಿಕ್ಲು ಮಾತ ಈ ಒಂಜಿ ಶಾರದೋತ್ಸವದ ವೈವಿಧ್ಯಮಯನ ಈ ಕಾರ್ಯಕ್ರಮವು ಸಹಕಾರನು ಕೊರಡು ಪಂಡದಕ್ಕೆ ಇನ್ನೊಂದು ಏರೇರೆ ಈ ಒಂಜಿ ಕಾರ್ಯಕ್ರಮಡು ಭಾಗಿಯಾದುಲ್ಲೆರ ಆ ಅಕ್ಲೆಗೆ ಮಾತೆರೆಗಳ ಆ ಶಾರದಾ ಮಾತೆ ಎಡ್ಡೆ ರೀತಿದ ಅನುಗ್ರಹನ ಮಲ್ಪಡೆ. ಮಾತ್ರ ತಂದೆ ಇನಿ ಬಿಡುಗಡೆ ಆಯ್ನ ಈ ಆಮಂತ್ರಣ ಪತ್ರಿಕೆ, ಈ ಆಮಂತ್ರಣ ಪತ್ರಿಕೆ ಪ್ರತಿ ಇಲ್ಲಲ್ಲ ಸೇರಡೆ. ವಾ ಇಲ್ಲಿಗೆ ಈ ಪತ್ರಿಕೆ ಬೋದು ಸೇರುಂಡ ಆ ಇಲ್ಲದಕ್ಲೆ ಭಾರೀ ಖುಷಿಟ್ಟು ನೆಕ್ಕೆ ಸಂಪೂರ್ಣವಾಯಿನ ಸಹಕಾರವನ್ನು ಕೊರಡು ಪನ್ಪಿನ ಪಾತ್ರನು ಪಣ್ಣೊಂದು ಅಕ್ಲೆಗೆ ಶಾರದಾ ಮಾತೆ ಅನುಗ್ರಹನು ಕೊರಡೆ ಎಡ್ಡೆ ರೀತಿಯ ಅನುಗ್ರಹ ಮಲ್ಪಡು ಪನ್ಪಿನ ಪಾತ್ರದೊಟ್ಟಿಗೆ ಎನ್ನ ರಡ್ಡು ಪಾತ್ರನು ಉಂತ ಒಂದಿಲ್ಲ ಮಾತೆರೆಗೆ ಧನ್ಯವಾದ.
ಸೇರಿದನ ಮಾತ ಬಂದುಲೆ ಸಪ್ತಸ್ವರ ಕಲಾ ತಂಡದ ವಿಶೇಷ ಕಾರ್ಯಕ್ರಮ ಅಪ್ಪೆ ಸಾರದೆನೆ ಸುಗಿಪುನ ಒಂಜಿ ಪೊರ್ಲುದ ದಿನ 29 ತಾರೀಕು ದಾನಿ ಪ್ರತಿಷ್ಠೆ ಅದು 30 ತಾರೀಕು ದಾನಿ ಕೊನೆಗೊಳ್ಳುವ ಕಾರ್ಯಕ್ರಮ ಕರಿ ವರ್ಷ ಭಾರಿ ಯಶಸ್ವಿಯಾದ ನಡತದುಂಡು. ವಿಶೇಷವಾದ ಒಂಜಿ ಮಲ್ಲ ಸಂಖ್ಯೆಡು ಒಂಜಿ ತಂಡ ಪ್ರಯತ್ನಡು ಕಾರ್ಯಕ್ರಮ ಯಶಸ್ವಿ ಆತುಂಡು. ಜವಾಬ್ದಾರಿ ಯಾನು ವಹಿಸ್ದಿತ್ತೆನ್ಲ ಎನ್ನೆದ್ದು ಜಾಸ್ತಿ ಕೆಲಸ ಮಲ್ತಿನಕ್ಲೆ ಜಾಸ್ತಿ ಇತ್ತೇರು. ಅವು ಒಂಜಿ ಹೆಮ್ಮೆ ದಾಯಪಂಡ ಒಂಜಾತ ಸಾಮಾಜಿಕ ಕೆಲಸ ಮಲ್ಪುನಗ ರವೀಂದ್ರ ಮಾಸ್ಟರ್ಗೆ ಮಸ್ತ್ ಅನುಭವ ಉಂಟು. ದಾಯಪಂಡ ನೇತೃತ್ವ ಏರು ವಹಿಸುವೆ ಪನ್ಪುನಟ್ಟು ವಿಚಾರ ಬರ್ಪುಜಿ. ನೇತೃತ್ವ ವಹಿಸುನಾಯೇ ಮಾತೆರ್ನಲ್ಲ ಮನಸ್ಸನ್ನು ತೆರಿಯೊಂದು ಕೆಲಸ ಮಂತೆಂಡ ಕಾರ್ಯಕ್ರಮ ಯಶಸ್ವಿ ಆಪುಂಡು. ಆ ಕೆಲಸ ನಾವು ಮನಪೂರ್ವಕ ಕರಿನ ಅವಧಿನ ಮಲ್ತದ ಅಂದ್ರೆ ನಮ್ಮ ಒಂಜಿ ಮನಸ್ಸು ಪನ್ಪುಂಡು. ಆ ಒಂಜಿ ಪ್ರೀತಿ ಆ ಒಂಜಿ ಶ್ರದ್ಧೆಡು ನಿಖಲ್ ಲೆಪ್ಪುನಗ ಬಾರಿ ಗೌರವಡು ಈ ಆಮಂತ್ರಣ ಪತ್ರಿಕೆ ಬಿಡುಗಡೆಗೆ ಅನ್ ಬೈದೆ. ಕರಿ ವರ್ಷ ಈತ ಯಶಸ್ವಿ ಆತನ ಐದು ಒಂಜಾತ ಹೆಚ್ಚಿಗೆ ಮಟ್ಟೋಡು ಈ ಸಲ ಯಶಸ್ವಿ ಆವಡೊಂದು ನಮ್ಮ ಅಪೇಕ್ಷೆ. ದಾಯ ಪಂಡ ಅವು ವಾರೀತಿ ಪೋಡು ಪಂಡ ದೇವರನ ಕೆಲಸ ವರ್ಷ ವರ್ಷಕ್ಕೆ ಅಭಿವೃದ್ಧಿ ಆವಡು. ಅವಳು ವ್ಯಕ್ತಿ ಮುಖ್ಯ ಬರ್ಪುಜಿ, ವ್ಯಕ್ತಿ ಪ್ರತಿಷ್ಠೆ ಬರ್ಪುಜಿ, ಅವಳು ದೇವರನ ಸಾನ್ನಿಧ್ಯದ ಶಕ್ತಿ ಬರ್ಪುಜಿ. ಆ ದೃಷ್ಟಿ ಈ ಸಲ ಆ ರೀತಿ ಯಶಸ್ವಿ ಆವಡು ಪನ್ಪುನ ಪಾತ್ರದೊಟ್ಟಿಗೆ ಮಾತೆರ್ನಲ್ಲ ಪೂರ್ಣ ಪ್ರಮಾಣದ ಸಹಕಾರ ಈ ವ್ಯವಸ್ಥೆಗೆ ತಿಕ್ಕಾಡು. ಕಳೆದ ಕರಿನ ಸರ್ತಿ ನಮ್ಮೊಂಜಿ ಮೀಟಿಂಗ್ ಕುಳ್ಳುದು ಆಯ್ತಾ ಬೇಕು ಬೇಡದ ಪಟ್ಟಿ ಮಂತದ್ದು ಒಂಜೇ ದಿನೊಟ್ಟು ಮ್ಯಾಕ್ಸಿಮಮ್ ಆಯ್ತಾ ಸಲಕರಣದ ವ್ಯವಸ್ಥೆಯನ್ನು ಮಲ್ತದ. ಈ ಸಲ ನಿಖಲ್ ಅವೇ ರೀತಿ ಮಲ್ತದು ಪರಂದೆನ್ನುವೆ ಬೊಕ್ಕ ದುಡ್ಡು ಒಂಜಿ ಒಟ್ಟು ಮನ್ಪುನ ದೃಷ್ಟಿ ಇಡ್ಲ ಬಾರಿ ಪೊರ್ಲುದ ಕೆಲಸ ಆತನು. ಈ ಸಲಲ ಆ ರೀತಿ ಆದುಪ್ಪೊಂದು ಎನ್ನುವೆ ಅಂಚೆನೆ ಎನ್ನ ಕಡೆದು ಖಂಡಿತವಾದ್ಲ ಎನ್ನ ಸಹಕಾರನು ನಿರಂತರ ಕೊರ್ಪೆ ಪಂಡೇರು.
ಪ್ರಧಾನ ಕಾರ್ಯದರ್ಶಿ ಪಾತೆರ್ನ ಪಂಡೇರ್ ಜಿತೇಂದ್ರಣ್ಣಿ ಖಂಡಿತವಾದ ಅಂದ್ ದಾಯ ಪಂಡ ಐದು ಬೊಕ್ಕ ಸಾವಿರ ಕಾರ್ಯಕ್ರಮಡು ಜವಾಬ್ದಾರಿ ವಹಿಸಿದ ಮಂತದ ಇತ್ತ ತರತಮಿತ್ತ ರಡ್ಡು ಮಲ್ಲ ಕಾರ್ಯಕ್ರಮದ ಜವಾಬ್ದಾರಿ ಉಂಡು. ಆಂಡಲ ಈ ವಿಚಾರ ಬಣ್ಣಗ ಎಂಕಲ್ನ ಪೂರ ಒಂಜಿ ಕಾನ್ಸಂಟ್ರೇಷನ್ ಎನ್ನ ಮೂಲ 5 ನಿಮಿಷ ಕುಲ್ನಾಗ ಮುರಣಿದ ರಡ್ಡು ದಿಂತ ಕಾರ್ಯಕ್ರಮ ಎನ್ನ ಮಂಡಿಡೋರ ಪಾಸಾದ ಪೋಂಡು ಎನ್ನ ನೆನಪುಗು ಬತ್ತನು ವರ ಎಂಚಿನ ಪನ್ಪೇರು ವರ ಎನ್ನ ಸಿಂಹಾವಲೋಕನ ಮನ್ಪುಡಗ ಮಾಸ್ಟರ್ ಪ್ರಾರಂಭ ಹೊರ್ತು ಕಟ್ಟೆದ ಉದ್ಘಾಟನೆದ್ದು ಬತ್ತಿನ ಮಣದನ್ನ ಮಾವುಲು ಜಲಸಮ್ಮನಾಯನೇತ ವಿಚಾರಲ ಎಂಕ ನೆನಪು ಬತ್ತಂಡು. ನಾಗೇಶನ್ನೇ ಬಾರಿ ಪೊರ್ಲು ನಿರೂಪಣೆ ಮಂತ್ರಾಲಯ ಎನ್ನ ಮನಸ್ಸು ನೆನಪು ಬತ್ತಂಡು. ಪೊರ್ಲುದ ಕಾರ್ಯಕ್ರಮ ಬಾರಿ ಒಂಜಿ ಚೌಕಟ್ಟು ಮುಗಿನ ಕಾರ್ಯಕ್ರಮ ಎನ್ನ ನೆನಪು ಬತ್ತಂಡು. ಈ ಸಲ ಅವೇ ರೀತಿ ನಡಪಡು ಮಾತೆಲ್ಲ ಒಟ್ಟಾದ ಸಹಕಾರ ಮಲ್ಪುಗ ಎನ್ನ ಕಡೆತ್ಲ ಖಂಡಿತವಾದ ಪೂರ್ಣ ಸಹಕಾರ ಕೊರ್ಪೆ ಮುನ್ನ ಪಾತ್ರನ ಈ ಸಂದರ್ಭ.